ನಿಮ್ಮೆಲ್ಲರ ಶ್ರಮ ನಿಮ್ಮೆಲ್ಲರ ಪ್ರತಿಫಲದಿಂದ ಇವತ್ತು ಈ ಪಕ್ಷ ಇಪ್ಪತ್ತೈದು ವರ್ಷ ಪೂರೈಸಿ ನಿಮ್ ಮುಂದೆ ಬಂದು ನಿಂತಿದೆ ನಾನು ಒಂದು ಸಣ್ಣ ಉದಾಹರಣೆಯನ್ನು ಹಂಚ್ಕೊಳ್ಳಿಕ್ ಇಷ್ಟಪಡ್ತೇನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿಗೆ ಹೋಗಿದ್ದೆ ಹಣ ಅಲ್ಲಿ ಒಬ್ಬ ರೈತ ಕಾಯ್ತಾ ಇದಾರೆ ಒಂದು ಎಳ್ಳಿರ್ ಕುಡಿಸಬೇಕಂತೆ ನಿಮ್ ಕೈಯಾರೆ ಅಂದ್ರು ನೀನ್ ಎಲ್ ಕರ್ಕೋ ಐತಿ ಬತ್ತೀನಿ ಅಂದ್ರೆ ಹೋದೆ ಅವ್ರ ಹೆಸರು ಮಂಜುನಾಥ್ ಅಂತ ಅವರು ಯಾಕಿದ್ನ ಹೇಳಿಕ್ ಬಯಸ್ತೀನಿ ಅಂದ್ರೆ ಪಾಪ ನಮ್ಮ ರಾಜಕೀಯ ವಿರೋಧಿಗಳು ಯಾವಾಗ್ಲೂ ಹೇಳ್ತಾರೆ ರೀ ದೇವೇಗೌಡರು ಪಕ್ಷ ಒಂದು ಸಮುದಾಯಕ್ಕೆ ಸೀಮಿತವಾಗಿರ್ತಕ್ಕಂಥ ಪಕ್ಷ ಇಲ್ಲಿ ಬೇರೆ ಸಮುದಾಯದವ್ರಿಗೆ ಜಾಗ ಇಲ್ಲ ಯಾರನ್ನು ಬೆಳೆಸಿಲ್ಲ ಅಂತ ಅವರು ಕುರುಬ ಸಮುದಾಯಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ ಅವರು ಒಂದೇ ಮಾತನ್ನ ಹೇಳಿದ್ರು ನಾನು ಸಂಪೂರ್ಣಗೊಳಿಸ್ತೀನಿ ಮಾತು ನಾಡಿನಲ್ಲಿ ಮತ್ತೆ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ನಾವೆಲ್ಲ ರೈತಾಪಿ ವರ್ಗ ಇವತ್ತು ರೈತರುಗಳು ಉಳಿಬೇಕು ರೈತರುಗಳಿಗೆ ಸೀರಕ್ಷೆ ಆಗಬೇಕು ಮುಂದಿನ ದಿನಗಳಲ್ಲಿ ಅಂತಕ್ಕಂಥದಾದ್ರೆ ಅದಕ್ಕೆ ರೈತ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾಗಬೇಕು ನಿಖಿಲ್ ಅವರೇ ಅಂತ ಮನಸ್ಪೂರ್ವವಾಗಿ ಆಶೀರ್ವಾದ ಮಾಡ್ತಾರೆ ನನ್ನ ಜೇಬಲ್ಲಿ ಒಂದು ಸ್ವಲ್ಪ ದುಡ್ಡು ಇರ್ತದೆ ತೆಗೆದು ಪ್ರೀತಿಯಿಂದ ಗೌರವ ಪೂರ್ವಕವಾಗಿ ಅವರಿಗೆ ದುಡ್ಡನ್ನು ಕೊಡಕ್ ಹೋದ್ರೆ ಗೊತ್ತಿಲ್ಲ ಅವರು ಎಷ್ಟು ದಿನದಿಂದ ಸಂಪಾದನೆ ಮಾಡಿದ್ರು ದುಡ್ಡ ಅಂತ ಕಟ್ಟೆ ತಗದು ಬಿಟ್ರು ತಗೋ ಇದ್ ನೀನ್ ಇಟ್ಗ ಪಕ್ಷದ ದೇಣಿಗೆ ನಿನಕ್ ಕೊಡ್ತೀನಿ ನಮ್ಮ ಕುಮಾರಣ್ಣ ಮುಖ್ಯಮಂತ್ರಿ ಆಗಬೇಕು ನಾನ್ ಅನ್ಕೊಂಡೆ ಬಹಳ ಜನ ಹೇಳ್ತಾ ಇರ್ತಾರೆ ರಾಷ್ಟ್ರೀಯ ಪಕ್ಷದಲ್ಲೂ ಚರ್ಚೆ ಮಾಡ್ತಾ ಇರ್ತಾರ ಅವಾಗ ಅವಾಗ ಹಣ ದುರ್ಬಿನ್ನ ಕುಡಕುದ್ರು ಕೂಡ ಇಂತ ಚಿಂದಂತ ಕಾರ್ಯಕರ್ತರು ಪಡೆದಿರ್ತಕ್ಕಂಥದ್ದು ನಿಜಕ್ಕೂ ಜನತಾದಳ ಪಕ್ಷ ಧನ್ಯರು ನಾವೆಲ್ಲ ಅಂತಕ್ಕಂಥದ್ನ ಈ ಸಂದರ್ಭದಲ್ಲಿ ನಾವು ಭಾವಿಸ್ಬೇಕಾಗ್ತದೆ ಇದು ಒಂದು ಉದಾಹರಣೆ ಹೇಳ್ತಾ ಇರೋದು